ಅಲ್ಲ ಕಣ್ಮರೆಯ, ಅಲ್ಲ ನೀವು ಯಾಕಂಗ ಆಡ್ತದೆ ಅಂತ? ಅಲ್ಲ ಯಾಕೆ ಪಾಪ ಮೊದ್ಲೇ ಆ ಹೆಣ್ಣಿಗೆ ಇಲ್ಲೂ ತೊಂದರೆ ಅಲ್ಲಿ ನಿಮ್ಮ ಅವ್ವ ಬೇರೆ ಓಡೋಕ್ ಕೂತ್ಕೊಂಡೈತಲ್ಲ. ಆ ಅವ್ನ್ ಸ ಅವ್ನ್ ಸರಿಗಿಲ್ಲ ಮೊದ್ಲೇಯ ನಿನ್ ಬಾಮೈದ ಅಂಥದ್ರಲ್ಲಿ ನಿಮ್ಮ ಅವ್ವ ಯಾಕೆ ಹಿಂಗೆ ಮಾಡ್ತದೊಳ್ಳೆ?
ನಾನೇನು ಹೇಳಿದ್ನ ಹೋಗವ ನಿನ್ನ ಮಗಳು ಮನೆಗೆ ಹೋಗಿ ಕೂತ್ಕೋ ಅಲ್ಲೇ ಅಂತ. ಹೋಗಳೆ ಬತ್ತಳ್ಕೊ ತಕೋ.
ಅಲ್ಲ ನೀನುವ ಸುಮಾರಾಗಿದ್ದಿ ತಕೋ ನೀನುವ. ಅಲ್ಲ ಏನು ಮಾತಾಡ್ತೀರೇ ಹೋಗೆ ಬಾರೆ ಅಂತ ಮಾತಾಡ್ತಿಲ್ಲ. ಓ ಪಾಪ ನಿಮ್ಮ ಅವನ ಅವ್ರ ತಾನೇ ಬೇಜಾರು ಮಾಡ್ಕೊಳಕಿಲ್ವಾ? ಹೆಂಗೆ ಗೊತ್ತಾಗಲ್ವಾ ನಿಂಗೆ? ನಾನೇ ಹೇಳ್ಕೊಟ್ಟಿದ್ದೀನಿ ನಿನ್ಕತ್ತರಮ್ಮಕ್ಕೆ. ನೀನು ಹಿಂಗೆ ಆಡು ನೀನು, ಇವಾಗ ನಿನ್ನ ಮಾ ಹಿಂಗೆ ಆಡ್ತೀಯ ನೀನು? ಹೋಗಿ ಕರ್ಕಬ ಹೋಗಿ.
ಹ್ಞೂ ಓಡಾಯ್ತೀನಿ ಕರ್ಕೊಬರಕ್ಕೆ. ಹೋದ್ ಸರಿ ಕರ್ಕೊಂಬರಕ್ಕೆ ಹಿಂಗೆ ಜಗಳ ಕಾಯ್ದು ಹೋದಾಗ ಪಾರ್ಕೆ ನೋಡ್ದಿದ್ರು ನಮ್ಮ ಅವ್ವ. ಮಗಳು ಮನೆ ಅಂತೂ ನೋಡ್ದೆಯ, ಮಗ ಅನ್ನೋದು ನೋಡ್ದೆಯ ಅಂತವಳನ್ನ ಇವಾಗ ಹೋಗಿ ಕರ್ಕೊಬರಲ್ಲ ನಾನು. ಇನ್ನೊಂದು ಸರಿಯ ಚಪ್ಪಲಿ ತಕೊಂಡು ಹೊಡಿತಾಳೆ, ಯಾಕುಡ್ದಾಗೆ ಹೊಡ್ಸ್ಕೊಬರಲ್ಲ.
ಮತ್ತೆ ಒಡೆದೆ ಬಿಟ್ಟತ ಏನ್ ಕೇಳಿ ಹೊಡೆದಿದ್ದು? ಏನ್ ಕುಡ್ದು ಬಂದು ಹೊಸಿ ಗಲಾಟೆ ಮಾಡ್ದ ಅವತ್ತು ರಾತ್ರಿ? ಅವನ್ನ ಅಪ್ಪನ ಎಲ್ಲ ಒಸಿ ಆಡ್ದ, ಏನು ಆಡಿ ಆಡಿ ಬಾಯಿ ಕಳ್ಕೊಂಡಲ್ಲ, ಅದಕ್ಕೆ ಬಿಗಿದಿತ್ತು ಅವತ್ತು. ಇವಾಗ ಬಾಯಿ ಮುಚ್ಕೊಂಡು ಹೋಗಿ ಕರ್ಕ ಬಾಯ್ಗ. ಪಾಪ ಎಷ್ಟು ದಿನ ಅಂತ ಇರ್ತದೆ ಮಗಳು ಮನೇಲಿ.
ನೈ ಹೋಗೆ ಬೇಕಾದ್ರೆ ಕರ್ಕೊಬ ನೀನು. ನಿಮ್ಮ ಅತ್ತೆಯ ಏನು ಪಕ್ಕದು ಇಲ್ಲ ದೂರದಾಗಲ್ಲ, ಇಲ್ಲೇ ಒಂದು ನಾಲ್ಕಾದಿ ಹೋದ್ರೆ ನಮ್ಮ ಇವಳ ಮ ತಂಗಿ ಮನೆ. ಹೋಗಿ ಕರ್ಕೊಬ ಬೇಕಾದ್ರೆ ನೀನು. ನಾನು ಹೋಗಲ್ಲ ಎಲ್ಗುವ. ಯಾಕೆ ಬರೋ ಅದು ಗೊತ್ತಿಲ್ವ? ಹೋಗೋದು ಗೊತ್ತಾಗ್ತತೆ, ಬರೋದು ಗೊತ್ತಾಗಲ್ವ? ಬತ್ತಲ್ ತಕೋ ಬೇಕಾರೆ. ಅವಳಿಯ ಉಗ್ದಾಡ್ದಾಗ ಬತ್ತಲ್ ತಕೋ ನಮ್ಮವ್ವ.
ಥೂ ಮುಂಡೆ ಮಗ್ನೆ, ಬೊಯ್ದು ಕಳ್ಸಕ್ಕಾಯ್ತದೆ ಅವನ್ನ ಕರ್ಕ ಬರಕ್ಕಾಗಲ್ವಾ? ದೊಡ್ಡರಾಗವ ಕರ್ಕ ಬರಕ್ಕೆ ನಿಂಗೆ. ಬಾಯ ಮುಚ್ಕೊಂಡು ಹೋಗಿ ಕರ್ಕ ಬಾ ನೀನು, ಜಾಸ್ತಿ ಮಾತಾಡಬೇಡ ನೀನು.
ಅಲ್ಲಲ್ಲಲ್ಲೇ ಅಂತೋಳ್ ನೀನು ಅವತ್ತೇ ಬೊಗಳು ಬೇಕಿತ್ತು. ನೀನು ವಹಿಸ್ಕೊಂಡು ಮಾತಾಡಿನಲ್ಲ, ನಾನು ಯಾಕಡೆ ತಕ್ಕ ನಾನೇ ಮಾಡ್ಕೋಬೇಕು ಬಾ. ಉನ್ನಿಷ್ಟೂರ ಮಾಡ್ಕೊಂಡು ನಿನ್ನ ವಹಿಸ್ಕೊಂಡು ನಿನ್ನ ತಪ್ಪಿಲ್ವಲ್ಲ ಅಂತ ಮಾತಾಡಿದ್ನಲ್ಲ, ಅದಕ್ಕೆ ಇವಾಗ ನಾನು ಕರ್ಕೊಬರ್ಬೇಕ ನಾನೇ? ಎಲ್ಲ ರಾಜೀವ್ ನಾನೇ ಮಾಡ್ಬೇಕಾ? ಏನು ಆಟ ಏನು ಅತ್ತೆ ಸೊಸೆ ಮದುವೆದಲ್ಲಿ ನನ್ನ ಸಿಗಾಕ್ಸ್ಕೊಂಡು ಸಾಯ್ತಾರೆ ಹಂಗೆಯ. ಬೇಕಾದ್ರೆ ಬರ್ತಾರೆ, ಬ್ಯಾಡ್ದವ್ರು ಇರ್ತಾರೆ. ಬೇಕಾದ್ರೆ ಹೋಗು ನೀನು ನಮ್ಮ ಅಪ್ಪನ ಮನೆಗೆ. ನಾನೇನು ನಿನ್ನ ತಡ್ದಿಲ್ಲ, ನನ್ನ ತಲೆ ತಿನ್ಬೇಡಿ ಸೇರ್ಕೊಂಡು ಎಲ್ಲರೂ.
ನಂಗೆ ಕರ್ದಿದ್ನ ನನ್ನ ವಯಸ್ಕ ನಿಮ್ಮ ಅವ್ವನ್ ಬೈ ಬಾ ಅಂತ. ಇಲ್ಲುದ್ದೆ ಮಾತಾಡ್ಬೇಡ ನೀನು. ನಾನು ಯಾಕೆ ಹೋಗ್ಲಿ ನಮ್ಮ ಅಪ್ಪನ ಮನ್ಗೆ? ಯಾಕೆ ಹೋಗ್ಲಿ ಅಂತ?
ಮತ್ತೆ ಇರು ಬಾಯ ಮುಚ್ಕೊಂಡು. ನನಗೆ ಕರ್ಕೊಬರಕ್ಕೆ ನಾನು ಹೋಗಲ್ಲ ಕಣವ. ಹೋದ್ ಸರಿ ಹೋಗಿ ಏನ ಬೀದಿಲಿ ತಿರ್ಗಾಡಕ್ಕಾಗಲ್ಲ, ಹಂಗೆ ಮಾನ ಮರದಿ ಕಳ್ದೋಳು ನಮ್ಮವ್ವ. ಈಗ ತಿರ್ಗ ಹೋಗಿ ಮಾನ ಮರದಿ ಕಳ್ಕೊಂಬಾ ಅಂತೀಯ?
ಅಯ್ಯೋ ಹೋಗ್ದಿರ್ಬಿಡು, ನಾನೇನು ಹೋಗ್ ಹೋಗು ಅಂತ ಏನು ಬಂಧನ ಮಾಡ್ತಿದ್ದೀನ ಏನೋ. ಮನೆ ಸೊಸೆಯಾಗಿ ಧರ್ಮ ಹೇಳ್ಬೇಕಾದ್ದು ಹೇಳಿದೀನಿ. ಕರ್ಕೊಂಡ್ ಬಂದನ ಬಿಟ್ಕೋ, ಬಿಟ್ಟನ ಬಿಟ್ಕೋ, ನಿಮ್ಮವ್ವ ಅಲ್ವಾ ನಮ್ಮವ್ವನವಳು. ಹ್ಞೂ ಆಯ್ತು ಬಿಡು, ಮಗಳು ಮನೆಗೆ ಇರ್ಲಿ, ನನಗೇನಾಗಬೇಕು, ಇರ್ಲಿ ಬಿಡು. ಏನ್ ಸೀಮೆಗಿಲ್ದನ ಆಡ್ದಂಗ ಆಡ್ತಾನ ಹಂಗೆಯ ಬ್ಯಾಗ್ ಮಣ್ಣಾಕ.
ಥೋ, ಮನೆಗೆ ನೆಮ್ಮದಿಲ್ಲ, ನೆಮ್ಮದಿನೇ ಇಲ್ಲ ಕಣಪ್ಪ ಮನೇಲಿ ನಮಗೆ. ಓದ್ತೀನಿ.
ಹೋಗು ಹೋಗು ಹೋಗು, ಬೀಡಿ ಸತ್ಕೊಂಡು ಕೂತ್ಕೊ ಅಂಗಡಿ ತವ. ಏನ್ ಪಾಪ ಮಕ್ಳು ಮದುವೆ ಮಾಡಿ ಎಲ್ಲ ಸಾಕಾಗಿದ್ಯಲ್ಲ, ದುಡ್ಡು ದುಡ್ಡು ಸಹಿಂದ್ಕಾಕಿದ್ಯಲ್ಲ, ಓಡೋಗೋಡ ಕೂತ್ಕೋ. ಮಗ ಹೋದ ಮಗ ಅವನೇ ಹೊಲ್ತಾಗ ಹೊಸ ಹೊಸಿ ಬದುಕು ಮಾಡಿ ಬದುಕು ಮಾಡಿ, ಆ ಇಲ್ಲ ಕೂಲಿ ಹೋಗಿ ದುಡ್ಡು ಒಂದು ಒಂದಿಷ್ಟು ಕುಡಿ ಕೇಳೋಣ ಅನ್ನೋದಿಲ್ಲ. ನಾನು ಅಡವೆನೆಲ್ಲ ತಕೊಂಡೋಗಿ ಬ್ಯಾಂಕ ನಿಕ್ಸ್ಬಿಟ್ಟೆ ಪೀಚ್ ಕಟ್ಟಕ್ಕೆ. ಇವಾಗ ನನ್ನ ಬೋರಿಕಾಯಿ ಮಾಡ್ಬಿಟ್ಟು ಹೋಯ್ತಾನೆ ಅಂಗಡಿ ತಕ್ಕೆ ಬೀಡಿಸೋದಕ್ಕೆ ಮುಂಡೆ ಮಗ. ಥು, ಯಾವಾಗ ಉದ್ದಾರ ಆಯ್ತಾನೋ ಇವನು. ಅದಕ್ಕೆ ಓ ಸವಿತಾ ಬವ ಬಾ ಕೂತ್ಕ ಬಾ. ಏನು ಅಪ್ರೂಪ ಬಂದ್ಬಿಟ್ಟ ನಮ್ಮ ಮನೆಗೆ. ಅಲ್ಲ ಕಣ್ಮಗ, ಏನಿಂತ ಅವ್ರ ಮನೆಗೆ ಬರೋಕೆ ಈಟೊಂದು ಮಾಡ್ಬೇಕಾ ನೀನು? ಆ ಅಲ್ಲ, ನಾಲ್ಕಾದಿ ಬಿಟ್ರೆ ನಮ್ಮ ಮನೆ ಆವಾಗ ಬಂದು ಓಕೆನು? ಅಯ್ಯೋ ಏನು ಅಂತ ಹೇಳತ್ಕೆ, ಏನು ಅಂತ ಹೇಳಿ. ಇದು ಯಾಕೆ ಮಗ ಬೇಜಾರು ಮಾಡ್ಕೊಂಡಿದ್ಯಾ? ಯಾಕೆ ನಿನ್ ಗಂಡನ ಅನ್ನ ಅತ್ತೆ ಅಲ್ಲಿರೋದ್ಕೆ? ಏನು ಅಂತ ಹೇಳಿ ತಾಯಿ, ಆಗಿಂದನೂ ಅದನ್ನೇ ಹೇಳ್ತಿದ್ದೆ ಕಣವ. ಸುಮ್ಮನೆ ನಿನ್ ಗಂಡ ಸರಿ ಇಲ್ಲ ಮೊದ್ಲೆಯ, ಏನು ಒಂದು ಅಂದ್ರೆ ಆರು ಅಂತಾನೆ, ಅದಕ್ಕೆ ಓಡೋಗ್ ಮರೆಯ ಕರ್ಕೊಂಬ ನಿಮ್ಮ ಅವ್ವನ ಅಂತ ಆಗಿಂದನೂ ಅದನ್ನೇ ಹೇಳ್ತಿದ್ದೆ. ಮುಂಡೆ ಮಗ ನಿಮ್ಮ ಅಣ್ಣ ಮಾತೇ ಕೇಳಲ್ಲ ಕಣವ. ನನಗಂತೂ ಹೇಳಿ ಹೇಳಿ ಸಾಕಾಗತ್ತಾಗೆ ಸುಮ್ಮನೆ ಆಗ್ಬಿಟ್ಟೆ. ಈಗ ಜಗಳ ಕಾಯ್ಕೊಂಡು ಹೋದ ಅಂಗಡಿ ತಕ್ಕ ಎಲ್ಲೋ, ನೀನು ಇಲ್ಲೇ ಇದ್ದಲ್ಲ, ಯಾಕೆ ಮಗ ಇತ್ಲು ಬಾಗ್ಲಿಂದ ಬರ್ತಾ ಇದ್ದಿ? ಯಾಕೆ ನಿನ್ ಗಂಡ ಬೈದ್ನ? ಅಯ್ಯೋ ಅದಕ್ಕೆ ಛೇ, ಹಂಗೇನೂ ಇಲ್ಲ. ಅವ್ವ ಇರತ್ಕೆ ನಮ್ಮ ಮನೇನೇ ನಂಗೆ ಆಡ್ತಾ ಇಲ್ಲ, ಹೆಂಗೋ ಎಲ್ಲ ತಣ್ಣಗದೆ. ಆದ್ರೆ ಈ ಮದುವೆ ವಿಚಾರ ಎತ್ತದಾಗೆಲ್ಲ ನಮ್ಮ ಅವ್ವನು ಸ್ವಲ್ಪ ಹಾಕೊಡ್ತದೆ ಕಣದ್ಕೆ. ಬೇಡ, ಅವನಿಗೆ ಕೊಟ್ಟು ಮದುವೆ ಮಾಡೋದು ಬೇಡ, ರಾಯುನ್ಗೆ ರಮೇಶನ್ಗೆ ಮೇಘನಲ್ಲ ಅಂತ ಇಲ್ಲದೆ ಹೇಳ್ಕೊಡ್ತದೆ ಅವ್ವ. ಅದಕ್ಕೆ ಏನು ಮಾಡೋದಕ್ಕೆ ಅಂತ ಕೇಳೋಣ ಅಂತ ಬಂದೆ. ಹಿಂಗೆ ಜಗಳ ಕಾಯ್ದ್ರು ಮೊನ್ನೆ, ನಾನು ಇಲ್ಲಿಗೆ ಹೋಗ್ಬಾರ್ದು ಅಂತ ಜಗಳ ಕಾಯ್ತಿದ್ದೆ ಮನೇನು. ನಮ್ಮ ಅವನು ಅದಕ್ಕೆ ಹ್ಞೂ ಅಂತ ಅಂತಿದ್ಲು ಕಣ. ಅದಕ್ಕೆ ಅಲ್ಲ ಕಣದಕ್ಕೆ ನೀವೇ ಹೇಳಿ, ನೀವಾಗದೆ ಇನ್ನು ಯಾರತ್ತಾರೆ ನಮ್ಮ ಅವ್ವಂಗೆ ಎಂಬುದು ಬೇಡವಾ? ಅಯ್ಯೋ ನಾನು ಅದನ್ನೇ ಬಡ್ಕೊಂಡೆ ಕಣವ ನಿಮ್ಮ ಅಣ್ಣಂಗೆ, ಬೇಡ ಸುಮ್ಮನಿರು, ಮಾತೆತ್ತಿ ಜಗಳಕ್ಕೆ ಹೋಯ್ತಾನೆ, ಏನನ್ನ ಸಣ್ಣ ವಿಷಯಕ್ಕೆ ನಿಮ್ಮ ಅವನು ಹಂಗೆ ಆಡ್ತದೆ ಕಣವ, ಮುಚ್ಚಿಕೊಳ್ಳೋದಲ್ಲ. ನಿಮ್ಮ ಅವ್ವಂಗೂ ಓಸಿ ಸಣ್ಣ ಬುದ್ಧಿ ಹೆಂಗೋ ಅತ್ತಾಗೆ ನಾನೇ ಹೆಂಗೋ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮ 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 ಅಣ್ಣ ಸುಮ್ಮನಿರಲ್ಲ ಕಣವ, ಮಾತಾಡಿದ್ರೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಇಯ್ಯ ಪಿಯ್ಯ ಅಂತ ಹೋಗ್ತಾನೆ. ನಾ ನಿಮ್ಮವ್ವ ಸಣ್ಣ ಸಣ್ಣದಕ್ಕೂ ಜಗಳ ಮಾಡ್ಕೊಂಡು ಬರ್ತದ ಅಲ್ಲಿಗೆ. ಏನು ಮಾಡಂತ ನೀನೇ ಹೇಳು.
ಅಯ್ಯೋ ಹೋಗ್ಲಿ ಬಿಡತ್ಕೆ, ನಮ್ಮ ಅವ್ವನ ಬಗ್ಗೆ ನಂಗೆ ಹೆಂಗೆ ಗೊತ್ತಿಲ್ವಾ? ನಮ್ಮ ಅವ್ವನ ನಾನು ಚಿಕ್ಕ ವಯಸ್ಸಿಂದ ನೋಡಿಲ್ವಾ? ನಮ್ಮ ಊರ ಒಟ್ಟು ಹಂಗೆಯ ಹೆಂಗೆಂಗೋ ಆಡ್ತಾಳೆ. ಹಂಗಂತಳ್ಬಿಟ್ಟು ಹಣ ಏನು ಹಂಗೆ ಬೈತಾನೆ. ಹೆಂಗನಾಗ್ಲಿ ನಮ್ಮ ಅವ್ವಂಗೆ ತಲೆಗೆ ಬುದ್ಧಿ ಬೇಡವಾ? ಏನೋ ನಾಲ್ಕು ದಿನ ಚೆನ್ನಾಗಿ ಮಾತಾಡ್ದ ಹಳ್ಳಿಯ ಅಂತ ಅವನು ಹೇಳಿದ್ದೆ ಸರಿ ಅನ್ಕೊಂಡು ಕೂತ್ ಕೂತ್ಕೊತಾಳೆ ನಮ್ಮವ್ವ. ಏನು ಮಾಡೋದಕ್ಕೆ ಹಿಂಗಾದ್ರೆ? ಅಯ್ಯೋ ತಾಯಿ, ಯಾರು ಹೆಂಗಾನ ಮಾಡ್ಕೊಂಡು ಏನಾನ ಹಾಳು ಮಾಡ್ಕೊಂಡು ಹೋಗ್ಲಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಉಣ್ಕೊಂಡು ತಿನ್ಕೊಂಡು ನೆಟ್ಕಿರವ. ನಿಮ್ಮ ಅವನು ಏನು ಜಾಸ್ತಿ ದಿವಸ ಅಲ್ಲಿ ಇರಲ್ಲ, ಬಂದ್ಬಿಡ್ತದೆ. ನಿನ್ ಗಂಡ ಹೊಸಿ ಹಂಗಿದ್ರೆ ಒಂದು ಒಂದು ದಿವಸ ಹಿಂಗಿರ್ತಾನೆ. ಆ ಗೊತ್ತು ಅದುವ ನಿಮ್ಮ ಅವ್ವಂಗುವ ಬತ್ತದ ನಿಮ್ಮ ಅವ್ವ ಇಲ್ಲಿಗೆ, ತಲೆ ಕೆಡ್ಸ್ಕೊಬೇಡ ನೀನು. ಅಲ್ಲ, ನಿನ್ನ ಯಾಕೆ ಇಲ್ಲಿಗೆ ಹೋಗ್ಬೇಡ ಅಂತ ಅಂದ್ರು? ಅಯ್ಯೋ ಏನೂ ಇಲ್ಲ ಕಣದ್ಕೆ, ಅದೇ ನಮ್ಮ ಮೇಘನು ರಮೇಶನ್ ಕೊಟ್ಟು ಮದುವೆ ಮಾಡ್ಕೊಳ್ಳೋಣ ಅಂತ ವಿಷಯ ತೆಗ್ದೆ ನಾನೇ. ಆಗ ನಮ್ಮ ಅವ್ವ ಬೇರೆ ಆವಾಗ ತಾನೇ ಜಗಳ ಕಕ್ಕೊಂಡ್ ಬಂದಿದ್ಲಲ್ಲ, ನಮ್ಮ ಅವನೇ ಮುಂದೆ ಬೇಡ ಅನ್ಬಿಟ್ಲು. ಇನ್ನು ಮನೇನು ಕೇಳ್ಬೇಕಾ? ಇಲ್ಲ, ಅವ್ರಿಗೆ ಏನು ಆಸ್ತಿ ಪಾಸ್ತಿ ಅದೇ, ಒಂದು ದೊಡ್ಡ ಮನೆಯವ್ರಿಗೆ ಕೊಟ್ಟು ಮದುವೆ ಮಾಡೋದು, ದೊಡ್ಡ ಶ್ರೀಮಂತನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ತಲೆ ತಿಂತಿದ್ದ. ಅಯ್ಯೋ ನಾನು ಇದು ಯಾವ ಆಚಾರ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ ಅಲ್ಲಿಗೆ, ಆತೆಗೆ ಮುಂದುವರ್ಸಕ್ಕೆ ಹೋಗಿಲ್ಲ ಏನುವ. ಒಳ್ಳೆ ಕೆಲಸ ಮಾಡಿದ್ವಿ, ಸುಮ್ಕಿರು, ಏನು ಎತ್ಕೊಳಕ್ಕೆ ಹೋಗ್ಬೇಡ. ಹುಡುಗರ್ದೆಲ್ಲ ಓದೋದು ಮುಗ್ ಮುಗಿದ್ಕೊಳ್ಳಿ, ಆಮ್ಯಾಗ ಬೇಕಾದ್ರೆ ಮಾತಾಡ್ಕೊಳ್ಳೋಣ, ಸರಿನಾ? ಏ ನಿಮ್ಮ ಅವನು ಏನು ಹಂಗೆ ಇರಲ್ಲ, ನಿಮ್ಮ ಅವನಿಗೂ ಆಸೆಯೇ ರಾಣ ಮೇಘನಿಗೂ ರಮೇಶನಿಗೂ ಕೊಟ್ಟು ಮದುವೆ ಮಾಡ್ಕೊಳಕ್ಕೆ. ನಿಮ್ಮ ಅವ್ವಂಗ ಆಡ್ತದೆ, ಅತ್ತೆ ಹಂಗೆ ಆಡ್ತದೆ, ಮ್ಯಾಗ್ ಮ್ಯಾಕೆ ಒಳ ಒಳಗೆ ಐತೆ, ಸರಿನಾ? ನೀನು ತಲೆ ಕೆಡ್ಸ್ಕೊಬಿಡಕಂತಾಯಿ, ನೀನು ನೆಮ್ಮದಾಗಿ ಉಣ್ಕೊಂಡು ತಿನ್ಕೊಂಡು ಇರು, ಆಯ್ತಾ? ಸರಿ ಕಣದ್ಕೆ, ಆಯಿತು. ಅದಕ್ಕೆ ನನಗಂತೂ ತುಂಬ ಆಸೆ ಕಣದ್ಕೆ, ಇರೋಳೊಬ್ಳು ಮಗಳು, ನಿಮಗೂ ಇರೋ ನೀನು ಒಬ್ಬನೇ ಮಗ. ಆ ಹೆಂಗೋ ಸಂಬಂಧ ಬೆಳೆಸ್ಕೊಂಡ್ರೆ ಎಂತ ಚೆನ್ನಾಗಿರ್ಬೋದು ಎಲ್ಲರೂ. ನಾನು ನನ್ನ ಮಗಳನ್ನ ಕಣ್ತುಂಬ ಇಲ್ಲೇ ನೋಡ್ಕೊಂಡಿರ್ಬೋದು ಕಣದ್ಕೆ. ನಿಮ್ಮ ಕೈ ಮುಗಿತೀನಿ, ರಾಮೇಶಂಗ್ ನಮ್ಮ ಮೇಘನನ್ನೇ ಮದುವೆ ಮಾಡ್ಕೊಳ್ಳಿ ಅದಕ್ಕೆ. ನೀವು ಆಮೇಕೆ ಮನ್ಸು ಕೆಡ್ಸ್ಕೊಬೇಡಿ, ನಮ್ಮ ಮನೆಯಪ್ಪ ಏನೇನೋ ಅಂತಾನೆ ಅಂತ. ಸವಿತಾ ನೋಡುವ, ನೀವು ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನಂತೂ ಅನ್ಕೊಂಡೇ ಬಿಟ್ಟಿದ್ದೀನಿ ಮೇಘನನ್ನೇ ನನ್ನ ಸೊಸೆ ಅಂತ, ನಮ್ಮ ಮೇಘನೇ ನನ್ನ ಸೊಸೆ ಅಂತ ನಾನು ಯಾವತ್ತೂ ಅನ್ಕೊಂಬಿಟ್ಟಿದ್ದೀನಿ ಕಣ. ಸವಿತಾ, ನೀನು ತಲೆ ಕೆಡ್ಸ್ಕೊಬೇಡ ತಾಯಿ, ನೀನು ಸುಮ್ಮನಿರು ಹಂಗೆ ಎಪ್ಪಮಕ್ಕೆ ಏನು ತೆಗಿಯಕ್ ಹೋಗ್ಬೇಡ, ಮೇಘನ ಮುಂದೆನೂ ಏನು ಹೇಳಕ್ ಹೋಗ್ಬೇಡ. ಚೆನ್ನಾಕೊಳ ಮೇಘನ, ಓದ್ತಾಳೆ ಚೆನ್ನಾಗಿ, ಇಲ್ಲ ಸೆ ಓದ್ತಾಳೆ, ಅವಾಗ ಅವಾಗ ಮಾತಾಡ್ಸ್ತೀನಿ. ಚೆನ್ನಾಕೊಳ ಅಲ್ವೇನವ? ಹ್ಞೂ ಕಣಕ್ಕೆ, ಅವಳಿಗೇನು ಓದ್ಕೊಂಡ್ ಬರ್ಕೊಂಡ್ ಚೆನ್ನಾಗ್ ಅವಳೆ. ಹ್ಞೂ ಸರಿ ಸರಿ ಆಯಿತು. ನೆನ್ ದಿವಸ ರಮೇಶ್ನು ಬಂದಿದ್ದ ಕಣವ, ಏನೋ ದುಡ್ಡು ಬೇಕು ಎಕ್ಸಾಮ್ ಫೀಸು ಕೊಡವ ಇಪ್ಪತ್ತು ಸಾವಿರವ ಅಂತ ಬಂದಿದ್ದ. ಏನದಕ್ಕೆ ಇಪ್ಪತ್ತು ಸಾವಿರವ?
ಅಯ್ಯೋ ಹ್ಞೂ ಕಣವೆ, ಇಪ್ಪತ್ತು ಸಾವಿರ ಬೇಕಂತೆ, ಎಲ್ಲಿಂದ ತಗೊಬರೋಣವೆ? ಅಲ್ಲ, ಒಂದು ಲಕ್ಷವ ಒಡವೆ ಎಲ್ಲ ಅಡೆ ಇಕ್ಕಿ ಕಟ್ಟಿದ್ದೀನಿ ಕಣ್ ಸವಿತಾ, ನಿಂಗೆ ಗೊತ್ತಿರಂಗೆ, ಸರಿನಾ? ಇವಾಗ ಆಲೆ ಇಪ್ಪತ್ತು ಸಾವಿರ ತಕ ಬೇಕು ಕಣವ ಅಂತ ಬಂದವನೆ. ನಾನು ತಲೆ ಕೆಟ್ಟಂಗಾಯ್ಬಿಡ್ತು ನಂಗೆ. ಯಾಕೋ ಕೊರೋ ಆಸತಿ ನಡಿದ, ನಾನೇ ಬೆಂಗಳೂರಿಗೆ ಬರ್ತೀನಿ. ಅದು ಯಾಕೆ ಇಪ್ಪತ್ತು ಸಾವಿರ ಇಸ್ಕೊಂಡ್ರೆ ನಾನು ಕೇಳ್ತೀನಿ ನೋಡಿ ಅಂದಿಕ್ಕೆ. ಆ, ಆಯ್ತು ಬಿಡವ, ನಾನೇ ಮಾತಾಡ್ಕೊತೀನಿ. ಅದೇನು ಆ, ತೀರಾ ಒಪ್ಲಿ ಅಂದರೆ ಫೋನ್ ಮಾಡ್ತೀನಿ ಕಣವ, ಬನ್ನಿ ಬರ್ರಿ ಅಪ್ಪ ನೀನು ಅಂತ ಹೇಳೋನೆ. ಓ ಹಂಗೆ, ಓ ಸರಿ ಸರಿ ಆಯ್ತು, ಹೋಗಿ ಕೇಳ್ಕೊಂಬರೋದಕ್ಕೆ. ಅದು ಯಾಕೆ ಇಪ್ಪತ್ತು ಸಾವಿರ ಅಂತೆ? ಅಲ್ಲ, ಒಂದು ಲಕ್ಷ ಪೂರ್ತಿ ಕಾಲೇಜ್ ಫೀಸ ಕಟ್ಟಿದ್ದೀರ ಪಾಪ, ಒಡವೆ ಗಿಡವೆ ಅಡೈಕಿ. ಇವಾಗ ಆಲೆ ಇಪ್ಪತ್ತು ಸಾವಿರ ಅಂದರೆ ಎಲ್ಲಿಂದ ತತ್ತದೆ ಹಣ ತಾನೇ? ಸರಿ, ಅದಕ್ಕೆ ಆಯ್ತು, ಒಂದು ಫೋನ್ ಮಾಡಿರಿ, ನಾನು ಕಡೀರಿ ಬರ್ತೀನಿ ನಾನುವ. ಹ್ಞೂ ಸರಿ ಕಣವ, ಆಯಿತು. ಎದಳು, ಕೈ ತೊಳ್ಕೊಬ. ಇದು ಮಾಡಿದ್ದೀನಿ ಉಪ್ಪಿಟ್ಟ, ತಿನ್ಕೊಂಡು ಹೋಗಿ ಅಂತೆ. ಅಯ್ಯೋ ಬೇಡ ಕಣಕ್ಕೆ, ನಾನು ಮಾಡ್ಕೊಂಡು ತಿಂದೆ. ಹೊಸ ಅಂಗಡಿಗೆ ಹೋಗ್ಬತ್ತೀನಿ ಇರವ ಅಂದ್ಬಿಟ್ಟು ಹೋಗಿ ಮಂತವೇ ಇತ್ತು. ಆ, ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಯಾಕೋ ತು- ಭಾರಿ ದಿವಸ ಆಗೋಗಿತ್ತಲ್ಲ ಬಂದು, ಯಾಕೋ ಬೇಜಾರಾಯ್ತಿತ್ತು, ಬಂದೆ ಕಣದ್ಕೆ. ಸರಿ, ಅದಕ್ಕೆ ನಮ್ಮ ಮನೆ ಅಪ್ಪಂಗೆ ಗೊತ್ತಾದ್ರೆ ಎಗರಾಡ್ತಾನೆ, ಹೋಯ್ತೀನಿ. ಓ ಸರಿ ಆಯಿತು, ಹುಷಾರಾಗಿ ಹೋಗು. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ಮೇಲೆ ದಿನಾಗಲೂ ಮೂರು ವೀಡಿಯೋನ ಹಾಕಕ್ಕೆ ಟ್ರೈ ಮಾಡೇ ಮಾಡ್ತೀನಿ ನನ್ನ ಕಡೆಯಿಂದ. ಏನಾನ ಟೆಕ್ನಿಕಲ್ ಪ್ರಾಬ್ಲಮ್ ಆದರೆ ಆವಾಗ ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ಸರಿನಾ? ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಆಯಿತಾ?